ಪಟ್ಟಣದಲ್ಲಿ ಸೋಮವಾರ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಾರ್ಷಿಕ ಬಜೆಟ್ ಮಂಡನೆ ಸಂಬಂಧ ಮೊದಲನೇ ಸುತ್ತಿನ ಪೂರ್ವಭಾವಿ ಸಭೆ ನಡೆಯಿತು. ಪಟ್ಟಣದಲ್ಲಿ ನೆನೆಗುಂದಿಗೆ ಬಿದ್ದಿರುವ ವಿವಿಧ ಕಾಮಗಾರಿಗಳ ಪಟ್ಟಣವನ್ನು ಸುಂದರವಾಗಿ ಕಾಣಲು ಕಾರ್ಯಕ್ರಮಗಳನ್ನು ಮುಂಬರುವ ಬಜೆಟ್ನಲ್ಲಿ ಅಳವಡಿಸಿಕೊಂಡು ಆ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ನೀಡಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲೀಲಾವತಿ ಸಿದ್ದಣ್ಣರವರು ತಿಳಿಸಿದರು. ಪಟ್ಟಣದಲ್ಲಿ ಸೋಮವಾರ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಾರ್ಷಿಕ ಬಜೆಟ್ ಮಂಡನೆಯ ಮೊದಲನೇ ಸುತ್ತಿನ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವಿವಿಧ ವಾರ್ಡುಗಳಲ್ಲಿ ನೀರಿನ ವ್ಯವಸ್ಥೆ ಮತ್ತು ಬೀದಿ ದೀಪಗಳ ನಿರ್ವಹಣೆ, ಪಟ್ಟಣದಲ್ಲಿ ಇರುವ ಅನೇಕ ಪಾರ್ಕುಗಳ ಸುಂದರವಾಗಿ ಕಾಣಲು ರೂಪುರೇಷೆಗಳನ್ನು ಬಜೆಟ್ನಲ್ಲಿ ನಮೂದಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪಿ ಪಾಲಯ್ಯ ಮಾತನಾಡಿ, ಮುಂಬರುವ ಬಜೆಟ್ನಲ್ಲಿ ಪಟ್ಟಣಕ್ಕೆ ಬೇಕಾಗುವ ಮೂಲ ಸೌಕರ್ಯಗಳಾದ ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪಗಳ ನಿರ್ವಹಣೆ, ಐಮಾಸ್ಕ್ ವ್ಯವಸ್ಥೆ, ವಿವಿಧ ವಾರ್ಡುಗಳಲ್ಲಿ ಬೇಕಾಗುವ ಮೂಲಸೌಕರ್ಯಗಳಕ್ಕೆ ಕಾರ್ಯರೂಪಕ್ಕೆ ತರಲು ಹೆಚ್ಚು ಒತ್ತು ನೀಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳು ಮೂಲಸೌಕರ್ಯಗಳ ಬಗ್ಗೆ ಪಟ್ಟಣದ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಒಟ್ಟಿನಲ್ಲಿ ಪಟ್ಟಣವನ್ನು ಸುಂದರವಾಗಿ ಕಾಣಲು ಬೀದಿ ದೀಪಗಳ ನಿರ್ವಹಣೆ ಬಗ್ಗೆ ಕೆಲ ವಾರ್ಡುಗಳ ಸದಸ್ಯರುಗಳು ತಮ್ಮ ವಾರ್ಡುಗಳಲ್ಲಿ ಮೂಲಸೌಕರ್ಯಗಳಿಲ್ಲದೆ ಜನಗಳು ನಮಗೆ ಛೀಮಾರಿ ಹಾಕುತ್ತಿದ್ದಾರೆ. ಮುಂಬರುವ ಬಜೆಟ್ನಲ್ಲಿ ವಾರ್ಡುಗಳನ್ನು ಗಮನವನ್ನು ತೆಗೆದುಕೊಂಡು ಮೂಲಸೌಕರ್ಯಗಳಿಗೆ ನೀಡಬೇಕು ಎಂದರು. ಅದೇ ರೀತಿ ಮುಂಬರುವ ಬಜೆಟ್ನಲ್ಲಿ ರೋಡ್ಡು, ಚರಂಡಿ, ಐಮಾಸ್ಕ್ ವ್ಯವಸ್ಥೆ, ಅಲ್ಲಲ್ಲಿ ಶೌಚಾಲಯ ವ್ಯವಸ್ಥೆ ಮಾಡಬೇಕು ಎಂದು ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಪ್ರದೇಶದಲ್ಲಿ ಹಾಕಿಲ್ಲ ಅದೆಲ್ಲ ನಮಗೆ ವ್ಯಾಪಾರಗಳು ವ್ಯವಹಾರಗಳು ನಡೀತಾ ಇಲ್ಲ. ಅಲ್ಲಿ ಜನಗಳಿಗೆ ಎಲ್ಲಿ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಂಜೆ ಆದ್ರೆ ಪೂರ್ತಿ ಕತ್ಲು ಆ ದಾರಿಯಲ್ಲಿ. ಶೌಚಾಲಯದ ಸಮಸ್ಯೆ ಬಹಳ ಇದೆ. ಹೆಣ್ಮಕ್ಳು ಎಲ್ಲಿಗೆ ಹೋಗ್ಬೇಕು? ಶೌಚಾಲಯದ ಅಂಗಡಿಗಳು ಬಿಟ್ಟು ಹೋಗಕ್ ಆಗೋದಿಲ್ಲ. ಇಲ್ಲಿ ಮುಂಚೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ವಿ, ರಾತ್ರಿ ರಾತ್ರಿ ಅದನ್ನ ಎತ್ತಿಸ್ಬಿಟ್ರು. ಬಸ್ ಸ್ಟ್ಯಾಂಡ್ ಅಲ್ಲಿ ಆದ್ರೆ ಶೌಚಾಲಯದ ಎಲ್ಲ ವ್ಯವಸ್ಥೆ ಇತ್ತು. ಜನಗಳು ಬಸ್ ಇಳಿದು ಹಂಗೆ ಊಟ ಮಾಡ್ಕೊಂಡು ಪ್ರತಿಯೊಂದು ತಗೊಂಡು ಹಾಗೆ ಹೋಗ್ತಾ ಇದ್ರು. ಈಗ ಬಸ್ ಬಿಟ್ಟು ಅಲ್ಲಿ ಆ ಏರಿಯಾದಾಗೆ ಬರ್ತಾ ಇಲ್ಲ. ಬಸ್ಗಳು ಹೋಗ್ತವೆ, ಅಷ್ಟು ದೂರ ನಡ್ಕೊಂಡು ಹೋಗೋದು ಹೆಂಗೆ, ಸಮಸ್ಯೆ, ಲಗೇಜ್ ಇರ್ತವೆ. ಹಂಗಾಗಿ ನಮ್ದು ಬಹಳಷ್ಟು ಸಾಲಗಳು ಮಾಡ್ಕೊಂಡು ಬಹಳ ನಾವು ಇದರಲ್ಲಿ ತೊಂದರೆಯಲ್ಲಿದ್ದೀವಿ. ಈಗ ಆಲ್ರೆಡಿ ಒಂದ್ ವರ್ಷ ಆಯ್ತು ಅಲ್ಲಿಗೆ ಶಿಫ್ಟ್ ಮಾಡಿ. ನಾವು ಇವತ್ತಾಗುತ್ತೆ ಅವತ್ತಾಗುತ್ತೆ ಅಂತೇಳಿ ಈ ತರನೇ ಕಾಯ್ಕೊಂಡಿದೀವಿ. ಇದಕ್ಕೂ ಮುಂಚೆ ಮುಖ್ಯಾಧಿಕಾರಿಗಳು ಎಲ್ ವಿ ಮಂಜುನಾಥ್ ಇದ್ದಾಗ ಅವ್ರಿಗೂ ಮನವಿ ಕೊಟ್ಟಿದ್ವಿ, ತಹಶೀಲ್ದಾರ್ ಸಾಹೇಬ್ರಿಗೂ ಕೊಟ್ಟಿದ್ವಿ. ಅವರು ಆಯ್ತಪ್ಪ ನಿಮ್ ಸಮಸ್ಯೆನ ಬಗೆಹರಿಸ್ತೀವಿ, ಒಂದು ನಿಮ್ಗೆ ಎಲ್ಲ ಒಂದು ರೋಡ್ ಸೈಡ್ ಅಲ್ಲಿ ಎಲ್ಲಾರು ವ್ಯಾಪಾರೇತರ ವಲಯ ತರ ಇದು ಮಾಡಿ ಗುರುತಿಸಿ ಅಲ್ಲಿ ನಿಮ್ಗೆ ಒಂದ್ ಮೂರ್ ಮೂರ್ ಅಂಗಡಿ ಶಿಫ್ಟ್ ಮಾಡಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ, ನಿಮ್ ಜೀವನಕ್ಕೊಂದು ಆಧಾರ ಆಗ್ತತೆ. ಇಷ್ಟು ವರ್ಷದಿಂದ ನೀವು ಬಸ್ ಸ್ಟ್ಯಾಂಡ್ ಜನಗಳನ್ನ ನಂಬ್ಕೊಂಡು ಬದುಕಿದ್ದೀರಾ, ಇನ್ನು ಮುಂದೆನೂ ಇದೇ ತರ ಮಾಡ್ಕೊಡ್ತೀವಿ ಅಂದ್ರೆ ಅಂದಿದ್ರು. ಬಟ್ ಇದುವರೆಗೂ ಏನೇ ಒಂದು ಅವರು ಆಕ್ಷನ್ ತಗೊಂಡಿಲ್ಲ. ಈಗ ಅವರು ಹೋದ್ರು, ಈಗ ಬಾಡಿ ಕುತ್ಕೊಂಡೈತೆ ಮುನ್ಸಿಪಾಲ್ಟಿಯಲ್ಲಿ. ಈಗ ನೀವು ಇದ್ರ ಬಗ್ಗೆ ಸಮಸ್ಯೆನ ಗಂಭೀರವಾಗಿ ಪರಿಗಣಿಸಿ ನಮಗೊಂದು ಸೂಕ್ತ ಸೂಕ್ತ ಒಂದು ಇದು ಜಾಗ ಕೊಟ್ಟು ಒಂದು ವ್ಯಾಪಾರ ಮಾಡ್ಕೊಳ್ಳೋಕೆ ಅನುವು ಮಾಡ್ಕೊಡ್ಬೇಕು. ಅಲ್ಲಿ ಬಂದು ಶೌಚಾಲಯದ ಸಮಸ್ಯೆ, ರೋಡ್ ಅಂತೂ ಧೂಳು, ಬಹಳ ಧೂಳು, ವೆಹಿಕಲ್ ಓಡಾಡಿದ್ರೆ ಫುಲ್ ಧೂಳು, ಯಾರು ಊಟ ಮಾಡೋದಿಲ್ಲ ಅಲ್ಲಿ. ಈಗ ಸಂಜೆ ಆದ್ರೆ ಅಲ್ಲಿ
ನೀವು ಹೇಳಿರ್ತಕ್ಕಂಥ ಸಮಸ್ಯೆ ಸರಿ ಇದೆ. ಅಲ್ಲಿ vending zones, non vending zones ಅಂತ ಗೊತ್ತು ಮಾಡಿಬಿಟ್ಟು ಅದನ್ನ ಪ್ಲಾನ್ ಮಾಡಿ ಎಷ್ಟು ಗ್ರ್ಯಾಂಟ್ ಬೇಕಾಗುತ್ತೆ ಅನ್ನೋದನ್ನ DPR ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಕಳಿಸ್ಕೊಟ್ಟಾದ್ಮೇಲೆ ಸರ್ಕಾರದಿಂದ ಗ್ರ್ಯಾಂಟ್ ಬಂದ್ಮೇಲೆ ನಾವು ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಒಂದು. ಆಮೇಲೆ ಈಗ ತ್ವರಿತವಾಗಿ ಮಾಡ್ಬೇಕಂದ್ರೆ ನೀವು ಶೌಚಾಲಯ ಕೇಳಿದ್ರಿ, ಲೈಟ್ ಕೇಳಿದ್ರಿ. ಈಗಾಗಲೇ ನಮ್ಮ ಸದಸ್ಯರು, ಉಪಾಧ್ಯಕ್ಷರು ಹೇಳಿದ್ದಾರೆ, ಅಲ್ಲಿ ಲೈಟ್ಗಳು ಹಾಕ್ಸ್ಕೊಡ್ತೀವಿ, ಶೌಚಾಲಯ ಅರ್ಜೆಂಟ್ ಏನ್ ಬೇಕಾ ಅದನ್ನ ಮಾಡ್ಕೊಡ್ತೀವಿ. ನೀವು vending zones, non vending zones ಗುರುತಿಸ್ಬಿಟ್ಟು ನೀವು ಎಲ್ಲೆಲ್ಲಿ ಏನೇನು ಮಾಡ್ಬೇಕು ನೀವು ಕೇಳಿದ್ರಲ್ಲ, ಕಟ್ಟೆಗಳು ಮಾಡಬೇಕು, ಅವು ಮಾಡಬೇಕು, ಇವು ಮಾಡ್ಬೇಕು, ಆ ಥರ ಅದನ್ನೆಲ್ಲ DPR ಮಾಡಬೇಕು. DPR ಮಾಡಿ ಕಳಿಸ್ಕೊಟ್ಟು ಗ್ರ್ಯಾಂಟ್ ಬಂದ ನಂತರ ಮಾಡ್ಕೊಡ್ಬೇಕಾಗ್ತದೆ. ಅದಕ್ಕೆ ಎಲ್ಲೆಲ್ಲಿ ನಿಮ್ಗೆ ಜಾಗದ ಅವಕಾಶನೂ ಅದನ್ನು ನೋಡ್ಬೇಕಾಗುತ್ತೆ. ನಾವು ಎಲ್ಲಿ ಮಾಡಿದ್ರೆ ವೆಂಡಿಂಗ್ ಝೋನ್ಸ್ ಚೆನ್ನಾಗಿರ್ತದೆ, ಎಲ್ಲಿ ಮಾಡಿದ್ರೆ ಇದಾಗ್ತದೆ ಅನ್ನೋದ್ರ ಬಗ್ಗೆ ಮಾಡ್ಬೇಕಾಗ್ತದೆ. ಈಗ ಸದ್ಯಕ್ಕೆ ಕೇಳ್ರಿ, ಈಗ ಸದ್ಯಕ್ಕೆ ಏನ್ ನೀವು ಆ ಲೈನಲ್ಲಿ ಇಟ್ಕೊಂಡಿದ್ದೀರಲ್ಲ, ಅಲ್ಲಿ ಲೈಟ್ಗಳು ನಾನು ನೋಡಿದ್ದೀನಿ, ಲೈಟ್ಗಳು ಇದಾವೆ, ಲೈಟ್ಗಳು ಇದಾವೆ. ಇನ್ನೂ ಬೇಕಾದ್ರೆ ಒಂದೆರಡು ಎಕ್ಸ್ಟ್ರಾ ಹಾಕ್ಸ್ಕೊಡ್ತೀವಿ.
ಇಲ್ಲ ಸರ್, ಒಂದು ದೊಡ್ಡದು LED light ಕಂಬದ
ಆ ಇರೋದೇ LED light, ಒಂದು ಎರಡೇ ಮಾತ್ರ ಟ್ಯೂಬ್ ಲೈಟ್ ಇರೋದು, ಇರೋದಲ್ಲೇ LED ಅಲ್ಲಿ.
ಮಾಡಿದ್ರೆ
ನಾನು ಇನ್ನೊಂದೆರಡು ಎರಡು ಮೂರು LED ಹಾಕ್ಸ್ಕೊಡ್ತೀನಿ.
ಈಗ ಸ್ವಾಮಿ, ಈಗ ಶೌಚಾಲಯ ಬರ್ತೀವಿ, ಅವ್ರು ಹೇಳೋ ಪ್ರಕಾರ ರೋಡ್ ಅಂತ ಹೇಳಿ, ಅಲ್ಲೇ ರೋಡ್ ಎಲ್ಲ ಎದ್ದೋಗ್ಬಿಡದೆ ಧೂಳು, ಅವ್ರು ಊಟ ಗೀಟ ಮಾಡಿದ್ರು ರೋಡ್ ಅಂತ
ಹೌದೌದು,
ರೋಡ್ ಮಾಡ್ರಿ.
ರೋಡ್ ಬರ್ರಿ, ಬಿಡಿ ಆಫೀಸ್ ಬರ್ರಿ. ಅಲ್ಲ, ನಾವು ಹೇಳಿದ್ವಿ ಅದು ವ್ಯವಸ್ಥೆ ಅದು ಮಾಡ್ತೀವಿ, ಅದು ನಮ್ಮಲ್ಲಿ ಆಗ್ತತೆ. ಕುಡಿಯೋ ನೀರು ಅಂತ ಹೇಳಿದೀವಿ, ಶೌಚಾಲಯ ಅಂತ ಹೇಳಿದೀವಿ, ರೋಡ್.
ಓಕೆ ಸರ್.
ಅದಕ್ಕೊಂದು DPR vending non vending zones ಅಂತ ರೆಡಿ ಮಾಡಿ ಮಾಡಿಸ್ತೀನಿ. ಮುಂದಕ್ಕೆ ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ಅನುಮತಿ ತಗೊಂಡು ಮಾಡಿಸ್ತೀವಿ ಅಂತ ಹೇಳ್ತಾರೆ. ಇವತ್ತಾಗ್ಬೋದು, ಇಲ್ಲ ಒಂದ್ 6 ತಿಂಗಳಾಗ್ಬೋದು. ನಿಮ್ಗೆ ಅರ್ಜೆಂಟ್ ಆಗಿ ಒಂದು ಶೌಚಾಲಯ ಬೇಕು. ಶೌಚಾಲಯ ಬೇಕು. ಶೌಚಾಲಯ ವ್ಯವಸ್ಥೆ ಅಲ್ಲ, ಇನ್ನೊಂದು 3 ತಿಂಗಳೊಳಗೆ ಶೌಚಾಲಯ ಆಗುತ್ತೆ. 2-3 ಅಲ್ಲ ಕೇಳಿಲ್ಲಿ, ಲೈಟಿನ ವ್ಯವಸ್ಥೆ, ಸ್ಟ್ರೀಟ್ ಬೋರ್ಡ್ಸ್ ಎಷ್ಟಿದಾವ ಅಲ್ಲಿ, ಲೈಟ್ ನಂಬರ್ ಎಷ್ಟಿದಾವೋ ಅಷ್ಟಕ್ಕೂ ಇನ್ನೊಂದು ವಾರದೊಳಗೆ ಲೈಟ್ ಹಾಕ್ಸ್ಕೊಡ್ತೀವಿ.
ಲೈಟಿನ ವ್ಯವಸ್ಥೆ.
ಇಷ್ಟೀಗ ಅರ್ಜೆಂಟ್ ಆಗಿ ಮಾಡ್ತೀವಿ, ಇಷ್ಟು ಅರ್ಜೆಂಟ್ ಆಗಿ ಮಾಡ್ತೀವಿ.
ಸರ್, ಒಂದು
ಕೇಳ್ರಿ ತಮ್ಮ ಇಲ್ಲಿ ಈಗ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆಯಲ್ಲ ನಾವು.
ನಿಜ ಸರ್.
ನಾನು ಹೇಳೋದು ನಿಮ್ಗೂ ವ್ಯಾಪಾರ ಆಗ್ಬೇಕು, ಅಲ್ಲಿ ವೆಹಿಕಲ್ಸ್ ನಿಂತ್ಕೊಳ್ಳೋದ್ರಿಂದ ತೊಂದರೆ ಆಗುತ್ತೆ.
ಆಯ್ತು ಆಯ್ತು,
ನೀವು ವೆಹಿಕಲ್ಸ್ ಮೇನ್ ರೋಡ್ ಅಲ್ಲಿ ಮೇನ್ ರೋಡ್ ಅಲ್ಲಿ ಬೈಕ್ ನಿಲ್ಲಿಸ್ತಾರೆ.
ಕೇಳ್ರಿ ಮೊದಲು.
ನಾನು ಬರ್ಬೇಕಂದ್ರೆ ಒಂದೊಂದ್ಸರಿ ಮೇನ್ ರೋಡ್ ಅಲ್ಲಿ ಬೈಕ್ ನಿಲ್ಸ್ಬರ್ತೀನಿ, ಒಂದ್ ಕಡೆ ಸೈಡ್ ನಿಲ್ಸಿ ಬರ್ಬೋದು. ಅಲ್ಲೇ ಬಂದು ಈಗ ಒಬ್ರು ಎಗ್ರೆಸ್ ತಗೊಳ್ತಾರೆ ಅನ್ಕೊಳ್ರಿ, ಪಾರ್ಸಲ್ ಕಟ್ಕೊಂಡು ಹೋಗೋದು ಬೈಕ್ ನಿಲ್ಸಿ ಏನು ಪ್ರಾಬ್ಲಮ್ ಆಗಲ್ಲ. ಅಲ್ಲೇ ಬಂದು ಕುಂತಿರ್ತೀನಿ ಅಂದ್ರೆ ಹಾಫ್ ಅನ್ ಅವರ್ ಆಗುತ್ತೆ. ಅವ್ನ ಬೈಕ್ ಜೊತೆಗೆ ಇನ್ನೊಬ್ಬನ ಬೈಕ್ ಬಿಡ್ತಾರೆ. ತೊಂದ್ರೆ ಯಾರು ಹೇಳ್ರಿ ನಿಮ್ಗೆ?
ನಮ್ಗೆಲ್ಲ ಸರ್.
ಸೊ ಹಂಗಾಗಿ ನಾವು ನಿಮ್ ಸಹಕಾರ ಕೊಡ್ತೀವಿ, ನೀವು ಸಹಕಾರ ಕೊಡ್ರಿ.
ನಾವು ಸರ್.
ಊರಲ್ಲಿ ಬಿಟ್ಬಿಡ್ತಮ್ಮ, ನೀವು ಒಳಗಡೆ ನೋಡ್ರಿ ಅಷ್ಟೇ.
ಆಯ್ತು ಸರ್, ಆಯ್ತು.
ಈಗ ಅರ್ಜೆಂಟ್ ಆಗಿ ಶೌಚಾಲಯ, ಆ ಲೈಟ್ ಕಂಬಗಳಿಗೆ ಲೈಟ್, ಆ ಲೈಟ್ ಕಂಬ ಲೈಟ್ ಇನ್ನೊಂದು ವಾರದಾಗ ಹಾಕ್ಸ್ಕೊಡ್ತೀವಿ. ಶೌಚಾಲಯ 2-3 ತಿಂಗಳೊಳಗೆ ಮಾಡಿಸ್ಕೊಡ್ತೀವಿ ನಿಮಗೂ. ಮತ್ತೆ ಅಲ್ಲಿ ದಿನವಾಯಿ ತರಕಾರಿ ಮಾಡ್ತಾರಲ್ಲ, ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಗಂಡ್ಮಕ್ಳು ಎಲ್ಲಾದ್ರೂ ಹೋಗ್ತಾರೆ, ಹೆಣ್ಮಕ್ಳು ಶೌಚಾಲಯ ಇಲ್ಲ. ಇನ್ನೊಂದ್ 2-3 ತಿಂಗಳೊಳಗೆ ಶೌಚಾಲಯ ಮಾಡಿಸ್ಕೊಡ್ತೀವಿ. ಮುಂದೆ ಅನುದಾನ ಬಂದಾಗ ಆ ರೋಡ್ ಮಾಡಿಸ್ಕೊಡ್ತೀವಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಸದಸ್ಯರುಗಳಾದ ರೂಪಾ ವಿನಯ್ ಕುಮಾರ್, ಶುಭಾ ಪೃಥ್ವಿರಾಜ್, ಲಕ್ಷ್ಮೀದೇವಿ, ಅಬ್ದುಲ್ಲಾ, ನಬಿಲ್ ಅನ್ಸಾರಿ, ಲಕ್ಷ್ಮಣ್, ಎಂಎನ್ ಮಂಜಣ್ಣ, ಕೆಡಿಪಿ ಸದಸ್ಯರಾದ ದೇವದಾಸ್, ಮೊಹಮ್ಮದ್ ಒಬೇದುಲ್ಲಾ, ಮುಖಂಡರುಗಳಾದ ಜಿಂಕಾ ಶ್ರೀನಿವಾಸ್, ಕೆ ತಿಪ್ಪೇಸ್ವಾಮಿ, ಭಾಷಾ ರವಿಕುಮಾರ್, ವಿನಯ್ ಕುಮಾರ್, ಡಿಶ್ ರಾಜು, ಅರ್ಜುನ್ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.